ನಂದು ಒಂದು ಪ್ರಶ್ನೆ ಇರುತ್ತೆ ಕೇಶವ್ ಸರ್. ಈಗ ನನ್ನ ಬಳಿಯಲ್ಲಿ ಒಂದೂವರೆ ಲಕ್ಷ ದುಡ್ಡು ಒಂದು ಕಡೆ ಇದೆ, ಒಂದೂವರೆ ಲಕ್ಷ ಬೆಲೆ ಬಾಳುವಂಥ ಚಿನ್ನ ಒಂದು ಕಡೆ ಇದೆ. ಇದರಲ್ಲಿ ಯು ಎಸ್ ಮಾರ್ಕೆಟ್ ಅಥವಾ ಯು ಎಸ್ ಬ್ಯಾಂಕಿಂಗ್ ಸಿಸ್ಟಮ್ ಏನಾದರೂ ನಾನು ಬಡ್ಡಿ ಜಾಸ್ತಿ ಕೊಡ್ತೀನಿ ಅಂತ ಬಂದಾಗ ಚಿನ್ನದ ಮೇಲಿನ ಹೂಡಿಕೆಗಿಂತ ನಾನು ಹಣವನ್ನು ಬ್ಯಾಂಕ್ಗಳಲ್ಲಿಟ್ಟಾಗ ನನಗೆ ಸಿಗುವ ಬಡ್ಡಿ ಜಾಸ್ತಿ ಆಗುತ್ತೆ. ಚಿನ್ನದ ಬೆಳವಣಿಗೆ ದರವನ್ನು ಈ ಬಡ್ಡಿ ದರ ಬೀಟ್ ಮಾಡುತ್ತೆ. ಲೈಕ್ ಇನ್ಫ್ಲೇಷನ್ ಇನ್ಫ್ಲೇಷನ್ ಬೀಟ್ ಮಾಡುವಂಥ ಸ್ಯಾಲರಿ ನಮಗಿರಬೇಕು ಅಂತ ಎಲ್ಲರೂ ಬಯಸೋದು ಬೇರೆ ವಿಚಾರ, ಸಿಗುತ್ತೆ ಬಿಡುತ್ತೆ ಬೇರೆ ವಿಚಾರ.
ಹೌದೌದು ಹೌದು ಹೌದು
ಸೊ ಇಂಥ ಟ ವಿಚಾರಗಳಲ್ಲಿ ಒಂದೂವರೆ ಲಕ್ಷ ಹಣವನ್ನು ಮತ್ತೆ ಹತ್ತು ಗ್ರಾಮ್ ಚಿನ್ನದ ಮೇಲೆ ನಾನು ಹಾಕ್ಲಾ ಇಲ್ಲ ಬ್ಯಾಂಕಲ್ಲಿ ಇಡ್ಲಾ ಅಂತ ಬಂದಾಗ ಬ್ಯಾಂಕಲ್ಲಿ ಇಡುವುದು ನನಗೆ ಸುಲಭ ಅನಿಸುತ್ತೆ. ಈ ಅಮೆರಿಕನ್ ಡಾಲರು ತನ್ನ ಮನಸ್ಸಿಗೆ ಯಾವತ್ತು ಬರುತ್ತೋ ಅವತ್ತು ಅದು ಬಲಶಾಲಿ ಆಗಿಬಿಡಬಹುದಾ?
ಹೌದು
I C ಯುಲಿರುವಂಥ American dollar all of a sudden ಒಂದು ರಿಂಗ್ನಲ್ಲಿ ಬರ್ತಕ್ಕಂಥ ಬಾಕ್ಸಿಂಗ್ ಪೈಲ್ವಾನ್ ಆಗಿಬಿಡಬಹುದಾ? ಭಾರತದ ರೂಪಾಯಿ ಆದರೆ ಈ ಥರದ್ದೆಲ್ಲ ಮೇಜರ್ ಚೇಂಜಸ್ ಯಾಕಾಗಲ್ಲ? ಒಂದು ಸಣ್ಣ ನಿರ್ಧಾರ, ಇದು ಯಾವುದೋ ವಾರ್ಷವ್ರನ್ನ ನೇಮಿಸ್ಬಿಡ್ತೀವಿ ಅಂದ ತಕ್ಷಣ ಎಲ್ಲ ಅಲ್ಲೋಲ ಕಲ್ಲೋಲ, ಚಿನ್ನ ಬೆಳ್ಳಿ ಅಳೆಯಲ್ವಂತೆ, ಇನ್ಮೇಲೆ ಇನ್ಮೇಲೆ ಡಾಲರ್ ಅಂತೆ, ಅದು ಗಟ್ಟಿಯಾಗ್ಬಿಡುತ್ತಂತೆ. ಈ ವದಂತಿ ಕಾರಣಕ್ಕೇನೆ ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಮೂವತ್ತಾರು ಪರ್ಸೆಂಟು ಚಿನ್ನ ಬೆಳ್ಳಿಲಿ ವೇರಿಯೇಷನ್ ಆಗಿಬಿಡುತ್ತೆ ಅಂದರೆ ಏನು ಕಥೆ ಇದು ಅಂತ?
ಅಮೆರಿಕದ ಪ್ರಾಬಲ್ಯ ಇನ್ನೂ ಕಡಿಮೆ ಆಗದೆ ಇರೋದಕ್ಕೆ ಇದು ಒಂದು ಸಾಕ್ಷಿಯಾಗಿ ನಮ್ಗೆ ಕಾಣುತ್ತೆ.
ಹ್ಞೂ
ಕ್ರಮೇಣ ಇದನ್ನ ಎಲ್ಲ ಆರ್ಥಿಕತೆಗಳು ಅರ್ಥ ಮಾಡ್ಕೋಬೇಕು. ಅವ್ರದ್ದು ಒಂದು ಮೂಮೆಂಟ್ ಅಲ್ಲಿ ಅವ್ರಿಗೆ ಆ, ನೆಗಡಿ ಇನ್ನು ಬರ್ತಾ ಇದೆ ಅಂತ, ನೆಗಡಿನೂ ಬಂದಿಲ್ಲ ಅವ್ರಿಗೆ, ನೆಗಡಿ ಬರ್ತಾ ಇದೆ ಅಂದ್ರೆ ಇಲ್ಲಿ ನಾವು ಶೀನಕ್ ಶುರು ಮಾಡ್ತಾ ಇದೆ ನಮ್ಮ ಮಾರುಕಟ್ಟೆಗಳು ಅಂತಂದ್ರೆ ಯಾವ ಅರ್ಥದಲ್ಲಿ ಅದರ ಪ್ರಾಬಲ್ಯ ಇಷ್ಟು ವರ್ಷಗಳ ಕಾಲ ಅದು ಹೋಲ್ಡ್ ಮಾಡಿತ್ತು ಅನ್ನೋದಕ್ಕೆ ಅದು ಪ್ರೂಫ್ ಅಂತ ನನ್ಗನ್ಸುತ್ತೆ.
ಹ್ಞೂ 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 ಹ್ಞೂ
ಯಾಕೆಂತಂದ್ರೆ ವರ್ಲ್ಡ್ ಎಕಾನಮಿನ ಫುಲ್ ಡಾಮಿನೇಟ್ ಇಷ್ಟು ವರ್ಷಗಳ ಕಾಲ ಅದು ಮಾಡಿರೋದ್ರಿಂದ ಆ ಫೇತ್ ಏನಿತ್ತಲ್ಲ, ನಂಬಿಕೆ, ಆ ಡಾಲರ್ ಮೇಲಿದ್ದಂತ ನಂಬಿಕೆ ಅದು ಉಳಿದಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಕ್ರಮೇಣ ಕಡಿಮೆ ಆಗ್ಬೇಕು. ಡಿ ಡಾಲರೈಸೇಷನ್ ಏನ್ ಈಗ ಶುರು ಆಗಿದೆ ಅದನ್ನ ಕ್ರಮೇಣ ಆದಾಗ ಖಂಡಿತವಾಗಿಯೂ ಬೇರೆಯ ಆರ್ಥಿಕತೆಗಳು ಈ ತರದಲ್ಲಿ ಏನೋ ಅವರು ಯಾರನ್ನೋ ನಾವು ನೇಮಿಸ್ಕೋತೀವಿ, ನಮ್ಮ ಫೆಡರಲ್ ರಿಸರ್ವ್ಗೆ ಒಬ್ರು ಚೇರ್ನ ಬದಲಾವಣೆ ಮಾಡ್ತೀವಿ, ಕೆವಿನ್ ವಾರ್ಷ್ನೋ ಮತ್ತೊಬ್ರನ್ನೋ ಮಾಡ್ತೀವಿ ಅನ್ನೋದು, ಅವರು ಹಾಕೇಶ್ ಆಗ್ಲಿ ಇಲ್ಲ ಡಾವಿಶ್ ಆಗಿರ್ಲಿ ಅಂತ ಒಬ್ರನ್ನ ಯಾರನ್ನೋ ಮಾಡ್ತೀವಿ ಅಂದ್ರೆ ಅದರ ಬದಲಾವಣೆಗಳು ಈ ಮಟ್ಟಕ್ಕೆ ನಮ್ಮ ಮೇಲೆ ಆಗೋದಿಲ್ಲ ಅನ್ನುವಂಥದ್ದು ನನಗನ್ಸುತ್ತೆ.
ಹ್ಞೂ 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 ಹ್ಞೂ
ಮುಖ್ಯವಾಗಿ ಏನು ಅಂದ್ರೆ ಭಾರತದ ರೂಪಾಯಿ ವಿಚಾರಕ್ಕೆ ಬಂದಾಗ ಭಾರತದ ರೂಪಾಯಿನ ನಾವು ಎಕ್ಸ್ಪೋರ್ಟ್ ನ ಜಾಸ್ತಿ ಮಾಡೋಕ್ಕಾಗದ್ರೆ, ನಮ್ದ್ರ ವ್ಯಾಲ್ಯೂ ಎಕ್ಸ್ಪೋರ್ಟ್ ಒಂದು ಓವರ್ ಆಲ್ ಜಾಸ್ತಿ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ, ನಮ್ದನ್ನ ಮ್ಯಾನುಫ್ಯಾಕ್ಚರಿಂಗ್ ಎಕಾನಮಿ ನಾವು ಇನ್ನಷ್ಟು ಸದೃಢ ಸದೃಢಗೊಳಿಸ್ಕೊಂಡ್ರೆ ನಾಳೆ ಆಯವ್ಯಯದಲ್ಲೂ ಸೇರ್ಕೊಂಡು ಆಗ ನಮ್ ರುಪಿಗೂ ಒಂದು ವ್ಯಾಲ್ಯೂ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ತೊಂಬತ್ತೆರಡು ರೂಪಾಯಿ ಆಯ್ತು, ಕೊನೆಗೆ ಆರ್ ಬಿ ಐ ಇಂಟರ್ವ್ಯೂನ್ ಆಗಿ ಅದನ್ನ ಸ್ಟೇಬಲ್ ಮಾಡ್ಬೇಕಾಯ್ತು.
ಹ್ಞೂ ಹ್ಞೂ
ಸೊ ಇಂಥದೊಂದು ಸ್ಥಿತಿ ಇದ್ದಾಗ ನಾವು ಇನ್ನಷ್ಟು ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ಸ್ ಇರ್ಬೋದು, ಮತ್ತೆ ಈವನ್ ನಮ್ಮ ಯುವಕರು ಸಹ ಸಾಧ್ಯ ಆದಷ್ಟು ಸ್ಟಾರ್ಟ್ಅಪ್ಸ್ ಗಳನ್ನ, ವರ್ಕಬಲ್ ಸ್ಟಾರ್ಟ್ಅಪ್ಸ್ ನ ಶುರು ಮಾಡುವಂಥದ್ದನ್ನ ಮಾಡಿ, ಇದನ್ನ ಒಂದು ಕಾರ್ಯಕ್ರಮಗಳನ್ನ ಸರ್ಕಾರ ಅದಕ್ಕೆ ಹ್ಯಾಂಡ್ ಹೋಲ್ಡಿಂಗ್ ಮಾಡಿದ್ರೆ ಆಗ ಖಂಡಿತ ರೂಪಾಯಿಗೂ ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಬಟ್ ಒಂದಂತೂ ಸತ್ಯ, ಇದು ಇದೆಲ್ಲರೂ ಏನ್ ನಡೀತಾ ಇದೆ, ಅಮೆರಿಕದ ಆರ್ಥಿಕತೆ ಇವಾಗ ಸದೃಢಗೊಳ್ಳ ತಕ್ಷಣ ಹಿಂಗೆಲ್ಲ ಆಗತ್ತೆ, ಇದು ಜಾಸ್ತಿ ದಿನ ಇರಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಈಗಾಗ್ಲೇ ಜನಕ್ಕೆ ಬುದ್ಧಿ, ಬೇರೆ ಬೇರೆ ಆರ್ಥಿಕತೆಗಳಿಗೆ ಬುದ್ಧಿ ಬಂದಿದೆ.
ಹ್ಞೂ
ಇದು ಇನ್ನೊಂದು ಸ್ವಲ್ಪ ವರ್ಷಗಳು ಮಾತ್ರ ಹಿಂಗ್ ಮುಂದುವರಿಬೋದು, ಹೆಚ್ಚಂದ್ರೆ ಒಂದು ಐದಾರು ವರ್ಷ ಈ ತರದಿರ್ಬೋದು. ಕ್ರಮೇಣ ಬೇರೆ ಬೇರೆ ಆರ್ಥಿಕತೆಗಳಿಗೆ ಚೈನಾ, ಭಾರತ ಮತ್ತೆ ಬ್ರಿಕ್ ದೇಶಗಳು ಒಟ್ಟಾರೆಯಾಗಿ, ನಿನ್ನೆ ನಾವು ಏನು ನಮ್ಮ ಯುರೋಪಿನ ಟ್ವೆಂಟಿ ಸೆವೆನ್ ಕಂಟ್ರೀಸ್ ಎಲ್ಲ ಸೇರಿ ಒಂದು ಒಕ್ಕೂಟ ಆಗಿ ಭಾರತದ ಜೊತೆಗೆ ಮಾಡ್ಕೊಂಡು ಯುರೋಪ್ ಒಕ್ಕೂಟ ಏನಿದೆ ಅದು ಈ ತರದೊಂದು ಒಂದಷ್ಟು ಟ್ರೇಡ್ ಡೀಲ್ಸ್ ಆದಾಗ ಖಂಡಿತ ಇವುಗಳನ್ನು ಸ್ಟ್ರೆಂಥನ್ ಮಾಡುವಂತ ಕಾರ್ಯಗಳು ಆಗೇ ಆಗುತ್ತೆ. ಆಮೇಲೆ ಇನ್ನೊಂದು ಮಾತನ್ನ ನಾನು ಹೇಳ್ಬೇಕು, ಬಂಗಾರದ ಅಂಗಡಿಯ ವಿಚಾರನ ಆವಾಗಲೇ ಚರ್ಚೆ ಮಾಡುವಾಗ ಹೆಚ್ಚಾದ್ರೆ ಬಂಗಾರದ ಅಂಗಡಿಗೆ ನಷ್ಟ ನಷ್ಟ ಆಗ್ಬಿಟ್ಟಿದೆ, ಕಡಿಮೆ ಆಗಿದ ತಕ್ಷಣ ನಷ್ಟ ಆಗಿದೆ. ಆದ್ರೆ ಹೆಚ್ಚಾದಾಗ ಆದ್ರೆ ಹೆಚ್ಚು ಲಾಭ ಪಡೆದಿರೋರು ಬಂಗಾರದ ಅಂಗಡಿಯವರೇ. ಆದ್ರೆ ಈ ತರದ್ ಲಾಸ್ ಆದಾಗ ಆಗೋದು ಇನ್ವೆಸ್ಟರ್ಸ್ಗೆ, ಕಾಮನ್ ಮ್ಯಾನ್ಗೆ. ಇಲ್ಲ ನಾನು ಏನೋ ಮಾಡ್ಬಿಟ್ಟು ನನ್ಗೆ ಒಂದಷ್ಟು ಕಷ್ಟ ಇದೆ ಆದ್ರೂ ಪರವಾಗಿಲ್ಲ ಇದನ್ನ ಒಂದಷ್ಟು ತಗೊಂಡು ಇಟ್ಕೊಳ್ತೀನಿ ನಾಳೆಗೆ ಅಂತ ಅನ್ಕೊಳ್ಳೋರ್ಗೆ ಅದು ತೊಂದರೆ ಆಗತ್ತೆ. ಸೊ ಇಬ್ಬರಿಗೂ ತೊಂದರೆ ಆಗದೆ ಇರ್ಲಿ, ಆದ್ರೆ ಬಂಗಾರದ ಅಂಗಡಿಯವರು ಒಂದ್ ವೇಳೆ ನಿಜವಾಗ್ಲೂ ತೊಂದರೆ ಆದ್ರೂ ಅದ್ರ ಶಾಕ್ನ ತಡ್ಕೊಳ್ಳುವಂತ ಶಕ್ತಿ ಅವ್ರಿಗಿರುತ್ತೆ. ಆದ್ರೆ ಜನಸಾಮಾನ್ಯರಿಗೆ ಅದಿರೋದಿಲ್ಲ. ಅದನ್ನು ನಾವು ಅರ್ಥ ಮಾಡ್ಕೋಬೇಕಂದ್ರೆ ಈಗ ನಾವು ಗಮನಿಸಿದ್ರೆ ಕಳೆದ ವರ್ಷ ಒಂದು ವರ್ಷದಲ್ಲಿ ಅದು ಹೆಚ್ಚಳ ಆಗಿದ್ದು, ಬಂಗಾರದ ಬೆಲೆಗಳು ಹೆಚ್ಚಳ ಆಗಿರುವಂತ ವಿಧಾನವನ್ನ ನೋಡಿದ್ರೆ ಎಷ್ಟು ಒಂದು ರೆಕಾರ್ಡ್ ಸಿಲ್ವರ್
ಕೇಶವ್ ಸರ್, ಅದು ಹೇಗೆ ಅಂದ್ರೆ ಕೇಶವ್ ಅದು ಹೇಗೆ ಅಂದ್ರೆ ನನಗೆ ಬರ್ತಿದ್ದ ಲಾಭ ಕಡಿಮೆ ಆಯ್ತು ಅಂತ ಮಾತಾಡ್ಬೇಕಷ್ಟೇ ಅವರು, ನನಗೆ ನಷ್ಟ ಆಯ್ತು ಅಂತ ಮಾತಾಡುವಂತಿಲ್ಲ ಅಂತ.
ಅದನ್ನ ನನ್ಗಂತೂ ಅನ್ಸುತ್ತೆ, ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ಹೆಚ್ಚಾಗಿತ್ತು, ಒಂದ್ ವರ್ಷ ವರ್ಷ
ಆಮೇಲೆ ಅಲ್ಲಲ್ಲ ಬಂಗಾರ ಆಮೇಲೆ ಬಂಗಾರ ಮತ್ತು ನೋಟುಗಳು ಡಸ್ಟ್ಬಿನ್ ಸೇರಿದ್ ನಾವು ನೋಡೇ ಇಲ್ಲ ಯಾವತ್ತೂ.
ಕಡಿಮೆ ಆಗಿದೆ.
ಬಂಗಾರ ಮತ್ತು ಕರೆನ್ಸಿ ಯಾವತ್ತು ಡಸ್ಟ್ಬಿನ್ಗೆ ಹೋಗಿರೋದು ಯಾರೂ ನೋಡಿಲ್ಲ ಅಂತ. ಅದೊಂದು ಬಂಗಾರ ಏನು ಕೊಳ್ತೋಗಲ್ವಲ್ಲ ಕೊಳ್ತೋಗಲ್ವಲ್ಲ ಬಂಗಾರ ಅಂತ.
ಅಲ್ಲ, ಇನ್ನೂ ಒಂದು ವಿಚಾರ ನೀವು ಹೇಳಿದ್ದಕ್ಕೆ ಆಡ್ ಮಾಡ್ತೀನಿ, ನೀವ್ ಹೇಳಿದ್ ಸರಿಯಾಗಿದೆ. ಅದ್ರ ಜೊತೆಗೆ ಇನ್ನೊಂದು ಪೂರಕವಾಗಿ ಇವಾಗ ನೋಡಿ, ಬಂಗಾರದ ಅಂಗಡಿಗಳ ಸಂಖ್ಯೆ ಹೆಚ್ಚಾಗ್ತಾ ಇರುತ್ತೆ, ಬ್ರಾಂಚ್ಗಳು ಹೆಚ್ಚಾಗ್ತಾ ಇರುತ್ತೆ. ಅಂದ್ರೆ ಅದ್ರದ್ದು ಒಂದು ನೀವು ಮಾರ್ಕೆಟ್ ಇಂಡಿಕೇಟರ್ ತಗೊಂಡು ನಾವು ಗಮನಿಸಬಹುದು, ಬಂಗಾರದ ಅಂಗಡಿಯವರಿಗೆ ತುಂಬಾ ಹೆಚ್ಚು ಲಾಸ್ ಆಗಲ್ಲ. ನೀವ್ ಹೇಳ್ದಂಗೆ ಕಡಿ ಎಷ್ಟು ಲಾಭದಲ್ಲಿ ಕಡಿಮೆ ಆಯ್ತು ಅನ್ನೋದಾಗ್ಬೋದು ಅಷ್ಟೇ. ಆದ್ರೆ ಜನಸಾಮಾನ್ಯರಿಗೆ ಈ ತರದ ಅನಿಶ್ಚಿತತೆ ಇದ್ದಾಗ ಖಂಡಿತವಾಗಿಯೂ ಒಂದಷ್ಟು ಕನ್ಫ್ಯೂಷನ್ಗಂತೂ ಒಳಗಾಗ್ತಾರೆ ಅನ್ನುವಂಥದ್ದಂತೂ ಸತ್ಯ.
ಫೈನ್. ಪ್ರವೀಣ್ ಅವ್ರಿಗೊಂದು ಪ್ರಶ್ನೆ ನಾನು ತಗೊಂಡು ಆಮೇಲೆ ಶ್ರೀಧರ್ ಹತ್ರ ಬರ್ತೀನಿ, ಶ್ರೀಧರ್ ಅವ್ರ ಹತ್ರ ಬರ್ತೀನಿ. ಪ್ರವೀಣ್, ಈಗ ಈ ಬಜೆಟ್ ಟೈಮಲ್ಲಿ ಏನಾಗ್ಬಿಡುತ್ತೆ, ಅದು ಆಭರಣ ವ್ಯಾಪಾರಿಗಳಾಗಲಿ ಕೈಗಾರಿಕಾ ಖರೀದಿದಾರರಾಗಲಿ ಸ್ವಲ್ಪ ಕಾದ್ ನೋಡೋಣ ಅಂತ ಇರ್ತಾರೆ. ಏನೋ ತೆರಿಗೆ ನಂಗೆ ಸ್ವಲ್ಪ ಕಡಿಮೆ ಆಗಬಹುದೇನೋ, ನಂಗೆ ಸ್ವಲ್ಪ ಲಾಭ ಆಗಬಹುದೇನೋ, ಲಾಭ ಜಾಸ್ತಿ ಆಗಬಹುದೇನೋ ಅಂತ ಹೇಳಿ ಈ ಕಾದು ನೋಡುವ ಈ ಟೈಮು ಇದು ಸಹಜವಾಗಿಯೇ ಮಾರ್ಕೆಟ್ ಬಿಹೇವ್ ಮಾಡುವಂಥ ರೀತಿನ ಇದು ತೆರಿಗೆಗಳ ವಿಚಾರದಲ್ಲಿ ಅಂತ?
ಅದು ಒಂದು. ಮತ್ತೆ ಈಗ ಈಗ ಸಪೋಸ್ ನಾನು ಇನ್ವೆಸ್ಟರ್ ಆಗಿದ್ದೀನಿ ಗೋಲ್ಡ್ ಅಲ್ಲಿ, ಸಪೋಸ್ ನಾನು ಇವಾಗ ಪ್ರೈಸ್ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ, ಪ್ರೈಸ್ ಹೈಕ್ ಆಗ್ಬೋದು ಅಂತ. ಸೊ ಬಜೆಟ್ ಮೇಲೆ ಡಿಪೆಂಡ್ ಆಗಿದ್ದೀನಿ ಅಂತ ಅಂದ್ರೆ ಆಬ್ವಿಯಸ್ಲಿ ನಾನು ಪ್ರಾಫಿಟ್ ಬುಕ್ ಮಾಡಕ್ಕೆ ಎದುರ್ಬೋದು. ನಾಳೆ ಏನಾದರೂ ನನಗೆ ಪ್ರೈಸ್ ಅಡ್ವಾಂಟೇಜ್ ಲೈಕ್ ಬಜೆಟ್ ಮೇಲೆ ಪಾಸಿಟಿವ್ ಮೂವ್ಮೆಂಟ್ ಆಗಿ ಅಥವಾ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಮತ್ತೆ ಏನಾದರೂ ಚೇಂಜಸ್ ಆಗಿ then budget ಮೇಲೆ ಯಾವಾಗಲೂ ಬಜೆಟನ್ನು ಒಂದು ಮೂಲ ದಂಡವಾಗಿ ಯೂಸ್ ಮಾಡೋದು ಒಂದೊಂದ್ಸಲ ತುಂಬಾ ಜನರದ್ದು ಒಂದು ಕ್ಯಾರೆಕ್ಟರಿಸ್ಟಿಕ್ ಆಗಿರುತ್ತೆ. ಒಂದು ಲೈಕ್ ನಾಳೆ ಬಜೆಟ್ ಇದೆ, ಸೊ ಕಾದ್ ನೋಡೋಣ, then cell ಮಾಡೋಣ ಆ ತರಕ್ಕೆ. ಇಲ್ಲ ನಾಳೆ ಬಜೆಟ್ ಇದೆ, then ಕಾದ್ ನೋಡಿ then invest ಮಾಡೋಣ, ಮಾರ್ಕೆಟ್ ಮೂವ್ಮೆಂಟ್ ಅನ್ನ ನೋಡಿ. ಅದು ಕ್ವೈಟ್ ಕಾಮನ್ ಫೆನಾಮಿನನ್, ಲೈಕ್ ಅದು ಎಲ್ಲರಲ್ಲೂ ಇರೋ ಅಂತ ಒಂದು ಗುಣ. ಸೊ ಒಂದು ಏನಂತಾರೆ, ಇದೇನಂತಾರೆ ಅಂದ್ರೆ ಲೈಕ್ ಕುರುಡ ಕನ್ಸ್ಕೊಂಡಂಗೆ ಆಗತ್ತಾ ಇಲ್ವಾ. ಸೊ ನಮ್ ಪಾಸಿಟಿವ್ ಆಗಿ ಬಂದ್ರೆ then it will be like luck, ಇಲ್ಲ ಅಂದ್ರೆ ಲಾಸ್ ಆ ತರ. ಇವಾಗ ಸಪೋಸ್ ಬಜೆಟ್ ಮೇಲೆನೆ ಟ್ರೇಡ್ ಮಾಡೋರಂತವ್ರು ತುಂಬಾ ಜನ ಇರ್ತಾರೆ, like arbitrage advantage, return arbitrage ಅನ್ನೋ ತರಕ್ಕೆ. So it's all depend on expectation of the that particular segment. ಈಗ ಇನ್ವೆಸ್ಟರ್ಸ್ ಏನ್ ಮೂಡ್ ಇದೆ, ಈಗ ಬುಲ್ಲಿಶ್ ಇದೆಯಾ ಬೇರಿಶ್ ಇದೆಯಾ ಅದ್ರ ಮೇಲೆ ಡಿಪೆಂಡ್ ಆಗೋ ಅಂಥದ್ದು. ಸೊ ತೆರಿಗೆ ನೀತಿ ಈಗ ಅದು ಹೈಲಿ ವೊಲಟೈಲ್. ಈಗ ನಾಳೆ ನಾನು ಪಾಸಿಟಿವ್ ಆಗಿ ಈಗ B S C D like custom duty ಏನಾದರೂ ಈಗ ಫೈವ್ ಪರ್ಸೆಂಟ್ ಇದೆ, ಎಫೆಕ್ಟಿವ್ಲಿ ಸಿಕ್ಸ್ ಪರ್ಸೆಂಟ್ ಇದೆ. In any case custom duty ಈಗ ನೀವು ಹೇಳ್ದಾಗೆ ಆಗಲೇ ಏನಾದರೂ ಗೋಲ್ಡ್ ಸ್ಮಗ್ಲಿಂಗ್ ನ ಕಡಿಮೆ ಮಾಡ್ಬೇಕಂದ್ರೆ ಕಸ್ಟಮ್ ಡ್ಯೂಟಿನ ಮತ್ತೆ ಇಳಿಸ್ಬೇಕು ಅಂತ ಸರ್ಕಾರ ಚಿಂತೆ ಮಾಡಿ ಅಕಸ್ಮಾತ್ ನಾಳೆ ಏನಾದರೂ ಕಸ್ಟಮ್ ಡ್ಯೂಟಿ ಕಡಿಮೆ ಮಾಡಿದ್ರೆ, which is very uncertain, in case if it is there, then consumption ಜಾಸ್ತಿ ಆಗ್ಬೋದು, which which will automatically result the price movement. So ಅದು ಒಂದು ಕಾರಣ ಆಗ್ಬೋದು. ಗೋಲ್ಡ್ ಮಾರ್ಕೆಟ್ ಪರ್ಟಿಕ್ಯುಲರ್ಲಿ ಇಂಡಿಯಾದ ಮೇಲೆನೆ ಡಿಪೆಂಡ್ ಆಗಿಲ್ಲ ಅದು ಹಾಗೆ ನೋಡೋದಾದ್ರೆ. So it's internationally driven.